ಶ್ರೀಗಳೇ, ಇದೇ ವಿಚಾರಕ್ಕೆ ನೋಡ್ತಾ ಹೋದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಆನಂತರ ಕೆಲವೊಂದು ಹೇಳಿಕೆಗಳು ಬರೋದಕ್ಕೆ ಶುರುವಾಯಿತು. ಅಂದ್ರೆ Kantara ಸಿನಿಮಾದ ಡೈಲಾಗ್ಗಳನ್ನು ಬಳಸಿ ಅಲ್ಲಿ ನೀಡಿರುವಂಥದ್ದು, ನುಡಿ ಕೊಟ್ಟಿರುವಂಥದ್ದು ದೈವವೋ ಅಥವಾ ದೈವ ನರ್ತಕನು ಅನ್ನುವಂಥದ್ದು. ಅಂದ್ರೆ ತಾವಾಗ ಹೇಳೋ ಪ್ರಕಾರ ಸಿನಿಮಾದಲ್ಲಿ ಯಾವುದೇ ರೀತಿಯಾದಂತಹ ಅಪಚಾರಗಳಾಗಿಲ್ಲ ದೈವಗಳಿಗೆ ಅಂತ ಹೇಳಿ. ಆದರೆ ರಿಲೀಸ್ ಆದ ಬಳಿಕ ಆಗುವಂಥ ಚರ್ಚೆಗಳಲ್ಲಿ Tulunadu ಇನ ಸತ್ಯದ ವಿಚಾರವಾಗಿ ಪ್ರಶ್ನೆಯನ್ನು ಎತ್ತುವಂಥ ಕಾಲ ಬಂತು ಸ್ವಾಮೀಜಿ ಶ್ರೀಗಳೇ. ಇಲ್ಲಿ ತನಕ ಯಾರು ಇಂಥ ಪ್ರಶ್ನೆಯನ್ನು ಮಾಡಿರಲಿಲ್ಲ. ಸಿನಿಮಾಗಳು, ನಾನು ಆಗಲೇ ಹೇಳಿದೆ, ಈ ಡೈಲಾಗ್ ಬಂದಿರುವಂಥದ್ದೇ ಸಿನಿಮಾದಲ್ಲಿ, ಅದನ್ನ ಬಳಸಿಕೊಂಡು Tulunadu ಇನ ಸತ್ಯವನ್ನ ಪ್ರಶ್ನೆ ಮಾಡುವಂಥ ಕಾಲ ಬಂತು ಅಂತಾದ್ರೆ ಇನ್ನೇನು ಮಾತಾಡಬೇಕಾಗಿದೆ ಅಂತ ಹೇಳಿ.
ಈಗ ಪ್ರಶ್ನೆ ಇರೋದು, ನಮಗೆ ಕುತೂಹಲ ಇರೋದು, ಈಗ ಸಾನ್ನಿಧ್ಯದಲ್ಲಿ ನಡೆದಿರುವಂತಹ ವಿಚಾರಗಳು ಹೊರಗೆ ಹೇಗೆ ಬಂತು ಎನ್ನುವುದನ್ನು ಆಡಳಿತ ಕಮಿಟಿಯವರು ಅಥವಾ ಆಡಳಿತ ಮಂಡಳಿಯವರು ಅದನ್ನು ವಿವರಿಸಬೇಕು.
ಹ್ಮ್ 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 ಹ್ಮ್
ಅವರು ವಿರಿ ವಿವರಿಸಿದ ಮೇಲೆ ನಾವು ಉತ್ತರ ಕೊಡ್ತೇವೆ ಅದಕ್ಕೆ.
ಹ್ಮ್
ಈಗ ದೈವ ನರ್ತಕರಾಗಿ ನರ್ತನ ಮಾಡಿದಂತಹ ಸನ್ಮಾನ್ಯ Dayanandakathalsar ಅವರು ದೈವ ನರ್ತನ ಮಾಡಿದ್ದಾರೆ. ಅದು ಆ ಕೊಡಿಯಾಡಿಗೆ ಸೀಮಿತ, ಆ ಸಾನ್ನಿಧ್ಯಕ್ಕೆ ಸೀಮಿತ.
ಹ್ಮ್
ಅದು ಅಲ್ಲಿಂದ ಹೊರಗೆ ಹೇಗೆ ಬಂತು ಈ ವಿಷಯ ಅದು ಕಂಡ್ರೆ, ಅದು ನಮ್ಮ ಕಿವಿಯಲ್ಲಿ ಕೇಳಿದರೆ ಅದರ ಮೇಲೆ ನಾವು ಉತ್ತರ ಕೊಡಬೇಕೇ
ಹ್ಮ್ ಹ್ಮ್
ಹೌದು,
ಹೊರತು ಅದು ಬಾರದೆ, ಆ ವಿಷಯಗಳು ನಮ್ಮ ಗಮನಕ್ಕೆ ಬಾರದೆ ನಾವು ಉತ್ತರ ಕೊಟ್ಟರೆ ನಮ್ಮ ದೈವವನ್ನೇ ನಾವು ಪ್ರಶ್ನಿಸುವುದು ನಮ್ಮಿಂದ ನಮ್ಮ ಯೋಗ್ಯತೆಗೆ ಸೀಮಿತವಲ್ಲ ಅದು.
ಹ್ಮ್ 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 ಸ ಹ್ಮ್
ಇದಕ್ಕೆ ನಾನು ಕಟ್ಟುಕಟ್ಟ ಇದರ ಬಗ್ಗೆ ನಾನು ಕಡಾಖಂಡಿತವಾಗಿರುವ ಒಬ್ಬ ಸಂತ.
ಎಸ್ ಸ ಹ್ಮ್ ಹ್ಮ್ ಹ್ಮ್
ಅಷ್ಟು ಮಾತ್ರ ಅಲ್ಲ ನಾನು ಹೇಳೋದು, ಯಾರ ರಗಳೆ ಬೇಡ ಅಂತ ನಾನು ಸುಮ್ಮನಿದ್ದಾಗ ಯಾವುದು ಬೇಡ. ಯಾಕಂತೇಳಿದರೆ ಆರಂಭದಿಂದ ನನ್ನ ಮೇಲೆ ತುಳಿತ ಆಗ್ತಾ ಇದೆ. ನಾನು ಫಸ್ಟ್ ನಮ್ಮ ಟಿ ವಿಯ ದೈವನಡೆ ಕಾರ್ಯಕ್ರಮ ಬಂದಾಗ ಕೆಟ್ಟ ಕೆಟ್ಟ ಮಾತಿನಲ್ಲಿ ಬೈದು, ನೀನು ಟಿವಿಗೆ ಹೋಗ್ತೀಯಾ, ಮಾಧ್ಯಮದಲ್ಲಿ ಬರ್ತೀಯಾ, ನೀನು ಪಂಬದನಿಗೆ ಯಾಕೆ, ನಿನ್ನ ಸೊಂಟ ಮುರಿತೀನಿ, ಅಲ್ಲಿಂದ ಆರಂಭ ಆಗಿದೆ.
ಹ್ಮ್
ಜಾತಿ ಹೆಸರು ಹೇಳಿ, ಜಾತಿ ಅಧ್ಯಕ್ಷನಾದ ನಂತರ ಮಾಡದಿರುವ ಅಪರಾಧಗಳಿಗೆ ನನ್ನನ್ನು ಅಪ್ಪ ಸುಮ್ಮ ಸುಮ್ಮನೆ ಆಯ್ತಾ. ಇನ್ನೊಂದು ನನಗೊಂದು ಬದ್ಧತೆ ಇದೆ, ನನ್ನ ಸತ್ಯಗಳು, ನನ್ನ ತಾಯಿ, ಅದನ್ನು ಡೆವಿಲ್ ಅಂತ ಹೇಳಬಾರ್ದು, ಅದನ್ನು ಭೂತ ಅಂತ ಹೇಳಬಾರ್ದು. ಅದು ನನ್ನ ನೋವು, ಅದು ನನಗೆ ತಡೆಯಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಾನು ಅದನ್ನೇ ದೇವರಂತ ಭಾವಿಸುವುದು.
ಹ್ಮ್ ಹ್ಮ್
ಅವ್ರು ಬೇಕಾದ್ರೆ ಹೇಳ್ಕೊಳ್ಳಿ, ನನ್ನ ನಾನು ಹಾಗೆ ಹೇಳ್ತೇನೆ, ಹಾಗೆ ಮಾಡ್ತೇನೆ, ನನಗೆ ಚಾಲೆಂಜ್ ಆಗಿ ನಿನ್ನ ಎದುರು ಮಾಡ್ತೇನೆ ಅಂತ ಹೇಳಿದರೆ ಯಾರಿಗೂ ನೋವಾಗ. ನಾನೊಬ್ಬ ನಾನು ಎಲ್ಲಾದರೂ ನನ್ನ ಜೀವನದಲ್ಲಿ ಒಬ್ಬರ ಮೇಲೆ ಕೇಸ್ ಮಾಡಿದ್ದೇನೆ, ಕಂಪ್ಲೇಂಟ್ ಮಾಡಿದ್ದೇನೆ, ಏನು ಮಾಡಿಲ್ಲದೆ ಇರಲಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡದಿರುವಂಥ ನನ್ನ ಮೇಲೆ ತಪ್ಪನ್ನು ತಪ್ಪು ಅಂತ ಹೇಳ್ತೇನೆ, ನನಗೆ ತಪ್ಪು ಅಂತ ಹೇಳಿ.
ಹ್ಮ್ ಹ್ಮ್
ಇದುವರೆಗೆ ನಾನು ಮಾಡಿದ ಒಂದು ಕಂಪ್ಲೇಂಟ್ ತೆಗೆದುಕೊಡಿ.
ಹ್ಮ್
ನಾನೊಬ್ಬ ದಲಿತ ಆಗಿರ್ಬೋದು, ನನ್ನ ಮೇಲೆ ಜಾತಿ ಮಾತುಗಳು ಎಷ್ಟು ಬಂದರೂ ಅವರ ಮೇಲೆ ಇದುವರೆಗೆ ಕೇಸ್ ಹಾಕದಿದ್ದಂಥ ನನ್ನನ್ನು ಅನವಶ್ಯವಾಗಿ ನನ್ನ ಹೆಸರು ಹೇಳಿಕೊಂಡು, ನಾನು ಮೊನ್ನೆ ಮಾಧ್ಯಮದಲ್ಲಿ ಮಾತಾಡಿದರೂ ಕೂಡ ಯಾರ ಹೆಸರು ಹೇಳಿಲ್ಲ, ನನ್ನ ನೋವನ್ನು ಹೇಳಿ ಹೇಳಿದ್ದೇನೆ, ನೋವನ್ನು ಹೇಳಿದ್ದೇನೆ.
ಹ್ಮ್ ಹ್ಮ್
ಅನವಶ್ಯಕವಾಗಿ ನನ್ನ ಹೆಸರನ್ನು ಹೇಳಿ ಹೆಸರನ್ನು ಹೇಳಿ ಸಿಕ್ಕ ಸಿಕ್ಕಲ್ಲಿ ಸಾಮಾಜಿಕ ಜಾಲತಾಣಗಳ ನನ್ನನ್ನು ಇದು ಮಾಡುವಾಗ ನನಗೆ ಎಷ್ಟು ನೋವಾಗಬೇಡ. ಯಾರ ಸುದ್ದಿಗೆ ಹೋಗಿದ್ದೇನೆ ಹೇಳಿ, ಯಾರಿಗೆ ಮಾಡಿದ್ದೇನೆ, ಯಾರಿಗೆ ಅನ್ಯಾಯ ಮಾಡಿದ್ದೇನೆ ನಾನು, ಯಾರಿಗೂ ತೊಂದರೆ ಮಾಡಿ ಒಂದು ನನ್ನ ನೋಡಿ, ಒಬ್ಬ ಕತ್ತಲ್ ಸಾರಿನ ಕೋಡಿ ಮೂಲೆಯಲ್ಲಿ ಗುಡಿಸಲಲ್ಲಿ ಹುಟ್ಟಿದ ನಾನು ಇವತ್ತು ನನಗೆ ಒಂದು ಸರ್ಕಾರದ ಇಷ್ಟು ಉನ್ನತ ಸ್ಥಾನಕ್ಕೆ ಒಂದು ಕೊಂಡೋಗ್ಬೇಕಂತ ಎಷ್ಟು ಕಷ್ಟಪಟ್ಟಿದ್ದೇನೆ.
ಹ್ಮ್ ಹ್ಮ್
ಎಷ್ಟು ಬ ಭಂಗ ಬಂದಿದ್ದೇನೆ. ಯಾರಿಗೂ ನನ್ನಲ್ಲಿ ಕೇಳಿ ಪಾರ್ದನ ಕೇಳಿದಿಲ್ಲ. ನಾನು ಹೇಳಿದ್ದೇನೆ, ಪಾರ್ದನ ಸಂಗ್ರಹ ನಿಮ್ಮ ಹಕ್ಕು, ಪಾರ್ದನ ಹಾಡಬೇಕು, ಹಕ್ಕದು. ಹಾಗಂತ ದೈವನರ್ತನ ಕೊಡಿಯದಲ್ಲಿ ಮಾಡಬೇಡಿ, ದೈವನಿಂದೆ ಮಾಡಬೇಡಿ.
ಹ್ಮ್
ಇದನ್ನು ಹೊರತಾಗಿ ನಾನು ಹೇಳಿ ಬೇರೆ ಏನು ಮಾಡಲಿಲ್ಲ. ಹಾಗಿರುವ ನನ್ನ ಮೇಲೆ ಯಾಕೆ ಸವಾರಿ ಮಾಡೋದು?
ಓಕೆ
ಅದು ನನಗೆ ನೋವು ಬಂದು ಮಾತಲ್ಲಿ ಏನಾಗಿದೆ, ನಾವು ವಾಡಿಕೆ ಮಾತಾಡುವವರು, ನಂಗೆ ಎಲ್ಲಿವರೆಗೆ ಬಂತು ಅಂತ ಈ ವಾಡಿಕೆಯಲ್ಲಿ ಮಾತು ಬರ್ತದೆ.
ಹ್ಮ್
ಹಾಗೆ ನಾನು ಹೇಳಿದ್ದೇನೆ, ಅದು ಕೂಡ ಯಾರ ಹೆಸರು ಎಳೆಯಲಿಲ್ಲ. ಮತ್ತು ಅದರ ಬಗ್ಗೆ ನನಗೆ ಹೆದರಿಕೆನಿಲ್ಲ. ನಾನು ನನಗೆ ಏನು ಅಂತ ಹೇಳಿದರೆ, ನನಗೆ ಸಾಯುವ ಹೆದರಿಕೆನಿಲ್ಲ. ನನಗೆ ನನ್ನನ್ನು ಸಾಯಿಸುವ ನನ್ನ ಮೇಲೆ ಕ್ರಮ ತಗೊಳ್ಳುವ ಒಬ್ಬನೇ ನನ್ನ ಪರಮಾತ್ಮ ಪಂಜುರ್ಲಿ ಮಾತ್ರ, ನನ್ನ ಕಿನ್ನಿ ಮಜಲಿನ ಬ್ರಹ್ಮರುಳ್ಳಾಕ್ಲು ಮಾತ್ರ.
okay
ಅದು ಯಾರು ತಪ್ಪು ಮಾಡ್ತಾರೆ ಅವರನ್ನು ಖಂಡಿತವಾಗಿ ನಮ್ಮ ದೈವಗಳು ಅವರು ಅವರಿಗೆ ಒಳ್ಳೆ ಬುದ್ಧಿ ಕೊಡಬೇಕು. ಅಲ್ಲದ್ರೆ ಅವರಿಗೆ ಯಾವ ಕ್ರಮ ತಗೊಳ್ಳ ದೈವಗಳೇ ತಗೊಳ್ತಾರೆ, ನಾನು ತಗೊಳ್ಳೋದಿಲ್ಲ.
okay okay okay.